ಬನ್ನಿ ಆತ್ಮೀಯ ವೀಕ್ಷಕರೇ, ಇಂದು ನಾವು ಸಹ ಏನು ಸ್ನೇಹಿತರೆ, ದಯಮಾಡಿ ಕ್ಷಮಿಸಿ. ಕರ್ಮಯೋಗ ಅಂದರೆ ಏನು ಅಂದರೆ ನೀವು ಕೇಳಿದ್ದೀರಲ್ಲ ಭಗವದ್ಗೀತೆಯಲ್ಲಿ ಕರ್ಮಯೋಗಿಯಾಗು ಅಂತ ಹೇಳಿ ಅನ್ನೋದು. ಹಾಗೆ ರಾಜಯೋಗ, ಪರಮಾತ್ಮ ತಿಳಿಸ್ಕೊಡ್ತಕ್ಕಂಥ ರಾಜಯೋಗ ಶಿಕ್ಷಣದಿಂದ ನಮಗೆ ಯಾವ ಶಕ್ತಿ ಸಿಗತ್ತೆ ಅನ್ನೋದು ನೋಡೋಣ. ನೋಡಿ, ಇದು ಒಂದು ಸಾರಿ ಚಿತ್ರವನ್ನು ನೋಡ್ಕೊಳ್ಳಿ. ನೋಡ್ಕೊಂಡಿರಲ್ವಾ? ನೋಡಿ, ಕರ್ಮಯೋಗ ಅಂದ್ರೇನು? ವ್ಯಾಪಾರ ಮಾಡ್ತಾ, ವ್ಯವಸಾಯ ಮಾಡ್ತಾ, ಯಾವುದೇ ಕೆಲಸ ಮಾಡ್ತಿದ್ರು ಸಹ ಒಂದು ಗಂಟೆಗೆ ಹತ್ತು ನಿಮಿಷವನ್ನು ಅಥವಾ ಒಂದು ನಿಮಿಷವನ್ನಾದರೂ ಪರಮಾತ್ಮನನ್ನು ಮೌನವಾಗಿ ಮನಸ್ಸಿನಿಂದ ನೆನಪು ಮಾಡಿ. ಈ ವಿಧಿಯ ಮೂಲಕ ಆತ್ಮನಲ್ಲಿ ಶಕ್ತಿ ತುಂಬಿ ಸಂತೋಷದ ಅನುಭವ ಆಗುತ್ತದೆ. ಯಾವುದೇ ಕೆಲಸವನ್ನು ಮಾಡ್ತಿದ್ರೂ ಅದು ನಿಮಗೆ ಸಾಧನವಾಗಿ ತಿಳಿದು ಅದನ್ನು ಆಧಾರವಾಗಿ ಮಾಡಿಕೊಂಡು ಮಾಡಿರಿ. ಯಾವುದೇ ಕೆಲಸವನ್ನು ಮಾಡಿದರೂ ಗೃಹಸ್ಥ ನಿರ್ವಹಣೆಗಾಗಿ, ಸಂಪಾದನೆಗಾಗಿ ಸಾಧನವಾಗಿ ಭವಿ ಭಾವಿಸಿ ಮಾಡಿಕೊಳ್ಳಿರಿ. ಏಕೆಂದರೆ ಅದನ್ನು ಆಧಾರವಾಗಿ ಭಾವಿಸಿದರೆ ಆ ಸಾಧನೆ ಇಲ್ಲದಿದ್ದಾಗ ಮನಸ್ಸು ಅಲೆದಾಡುತ್ತದೆ. ಭಗವಂತನನ್ನು ಆಧಾರವಾಗಿ ಇಟ್ಟುಕೊಂಡರೆ ಯಾವುದೇ ಪರಿಸ್ಥಿತಿಯನ್ನಾಗಲಿ ಧೈರ್ಯವ ಧೈರ್ಯವಾಗಿ ಎದುರಿಸಬಹುದು. ಸತೋಪ್ರಧಾನ ಆಹಾರವನ್ನು ತೆಗೆದುಕೊಂಡರೆ ಅದು ಅಂತಹ ಮನಸ್ಸಿನ ಮೇಲೆ ಪ್ರಭಾವ ಬೀಳುತ್ತದೆ. ನೋಡಿ, ಇಲ್ಲಿ ಸತೋಪ್ರಧಾನ ಆಹಾರ ನೋಡಿ. ಮತ್ತು ಒಬ್ಬ ತಾಯಿ ಎಂಥ ಆಹಾರವನ್ನು ಮಾಡ್ತಾಳೆ ಅಂದರೆ ಅವಳು ಯಾವ ಮನಸ್ಥಿತಿಯಿಂದ ಆಹಾರ ಮಾಡ್ತಾಳೆ ಅದು ಕುಟುಂಬದ ಮೇಲೆ ಪ್ರಭಾವ ಬೀರುತ್ತೆ. ಗೊತ್ತಾಯ್ತಾ? ನಾನು ಆಗಾಗ ಈಗಾಗಲೇ ಹೇಳಿದ್ದೀನಿ ಟ್ರಾಫಿಕ್ ಕಂಟ್ರೋಲಲ್ಲಿ ಯಾವ ತರಹದ ಆಹಾರವನ್ನು ತಿಂದರೆ ತರಹದ ಮನಸ್ಸು ಅಂದರೆ ಅನ್ನದಂತೆ ಮನ ಅಂತ ಹೇಳಿ, ಗೊತ್ತಾಯ್ತಾ? ಆದ್ದರಿಂದ ಅಡುಗೆ ಮಾಡುವ ಸಮಯದಲ್ಲಿ ಶಿವ ಪರಮಾತ್ಮನ ಶಕ್ತಿಯ ಕಿರಣಗಳು ಆಹಾರದ ಮೇಲೆ ಬಿದ್ದಾಗ ಆ ಅನ್ನವು ಸತೋ ಪ್ರಧಾನವಾಗಿ, ಆಗ ಅದು ಪರಮಾತ್ಮನ ಪ್ರಸಾದವಾಗಿ ಆತ್ಮಕ್ಕೆ ಆನಂದವನ್ನು, ಶರೀರಕ್ಕೆ ಆರೋಗ್ಯವನ್ನು ಕೊಡುತ್ತೆ. ತಯಾರು ಮಾಡುವವರು ಬೇರೆಯವರಾಗಿದ್ದರೂ ತಾವು ತಿನ್ನುವಂತಹ ಸಮಯದಲ್ಲಿ ಶಿವ ಪರಮಾತ್ಮನ ಸ್ಮೃತಿ ಇರಬೇಕು. ಅದು ಕೂಡ ಹೇಳಿದ್ದಾರೆ ನೋಡಿ. ಅಕಸ್ಮಾತಾಗಿ ತಯಾರು ಮಾಡುವವರ ಮನಸ್ಸು ಚಂಚಲ ಆಗಿದ್ರೆ ಅಥವಾ ಕೆಟ್ಟದಾಗಿತ್ತು ಅಂದರೂ ಕೂಡ ನೀವೇನು ಮಾಡಬೇಕು? ತಿನ್ನುವವರು ಸ್ಮೃತಿ ಮಾಡಬೇಕು. ಶಿವ ಪರಮಾತ್ಮನ ಸ್ಮೃತಿ ಅಂದರೆ ಆತನ ಆನಂದ ಶಕ್ತಿ, ಅಂದರೆ ಸರ್ವಶಕ್ತಿವಂತ ತಂದೆಯ ಶಕ್ತಿ, ಆನಂದ, ಶಾಂತಿ, ಅವುಗಳನ್ನೆಲ್ಲ ನಾವು ಆಹಾರದಲ್ಲಿ ಪ್ರೇಮ ಎಲ್ಲ ತುಂಬಬೇಕು. ಇನ್ನು ರಾಜಯೋಗದ ಮೂಲಕ ಪರಮಾತ್ಮ ರಾಜಯೋಗ ನೋಡಿ, ರಾಜಯೋಗ ಅಂದರೆ ಇಲ್ಲಿ ಹಲವಾರು ರೀತಿಯ ವೆಬಿನಾರ್ ನಡೀತವೆ. ಈ ರಾಜಯೋಗವನ್ನು ಸ್ಪಷ್ಟವಾಗಿ ತಂದೆ ಮಾತ್ರ, ಪರಮಾತ್ಮ ಮಾತ್ರ ಕಳಿಸ್ಕೊಡ್ಬೋದು. ರಾಜ ಅಂದರೆ ನಮಗೆ ದೇಹಕ್ಕೆ ರಾಜ ಯಾರು? ಆತ್ಮ. ಈ ಆತ್ಮನ ಆತ್ಮನನ್ನ ಇಲ್ಲಿ ಸರಿ ಮಾಡ್ತಾರೆ ತಂದೆ. ಅಲ್ಲ, ಆತ್ಮನೇ ಎಲ್ಲ ಪಾತ್ರವನ್ನ ಮಾಡುತ್ತಲ್ವಾ, ಅದಕ್ಕೆ ಇಲ್ಲಿ ರಾಜಯೋಗ ಅಂತ ಹೇಳಿ ಪರಮಾತ್ಮ ಹೆಸರನ್ನ ಕೊಟ್ಟಿದ್ದಾರೆ. ಅದು ಯಾವ ಶಕ್ತಿ ಸಿಗತ್ತೆ ನೋಡೋಣ. ರಾಜಯೋಗ ಎಂದರೆ ಪರಮಾತ್ಮನನ್ನ ಮನಸ್ಸಿನಲ್ಲಿ ಲಗ್ನದಲ್ಲಿ ಮಗ್ನವಾಗುವುದು.
ಇದರ ಮೂಲಕ ಆತ್ಮಕ್ಕೆ ಸುಖ ಶಾಂತಿಗಳು ಲಭಿಸುವುದೇ ಅಲ್ಲದೆ ಅನೇಕ ಆಧ್ಯಾತ್ಮಿಕ ಶಕ್ತಿಗಳು ಸಿಗುತ್ತವೆ. ಅದರಲ್ಲಿ ಮುಖ್ಯವಾಗಿರುವುದು ಎಂಟು ಶಕ್ತಿಗಳು. ಅದನ್ನು ಅಷ್ಟಶಕ್ತಿಗಳೆಂದು ಹೇಳುತ್ತಾರೆ. ಒಂದು ಸಂಕೀರ್ಣ ಶಕ್ತಿ. ಇದರ ಗುರುತಾಗಿ ಚಿತ್ರದಲ್ಲಿ ಆಮೆಯನ್ನು ತೋರಿಸಿದ್ದಾರೆ. ನೋಡಿ, ಆಮೆಯನ್ನು ತೋರಿಸಿದ್ದಾರೆ, ನೋಡಿದ್ರಲ್ವಾ? ಆಮೆ ಸಮುದ್ರದ ತೀರದಲ್ಲಿ ಇರ್ತದೆ. ಅದು ಹೇಗೆ ತನ್ನ ಕರ್ಮೇಂದ್ರಿಯಗಳನ್ನು ಬೇಕಾದಾಗ ಹೊರಗಡೆ ಬಿಡುತ್ತದೆ ಮತ್ತು ಒಳಗಡೆ ತೆಗೆದುಕೊಳ್ಳುತ್ತದೆ. ತನ್ನ ಇಷ್ಟಾನುಸಾರ ತನ್ನ ಕರ್ಮೇಂದ್ರಿಯಗಳನ್ನು ನಡೆಸಿಕೊಳ್ಳುತ್ತದೆ. ಹಾಗೆಯೇ ಕರ್ಮೇಂದ್ರಿಯಗಳನ್ನು ತನ್ನ ಅಧಿಕಾರದಲ್ಲಿಟ್ಟುಕೊಳ್ಳುತ್ತಾರೆ, ಅಂತರ್ಮುಖಿ ಆಗಿರ್ತಾರೆ. ಆಮೆ ನೆನ್ಪು ಮಾಡ್ಕೊಳ್ಳಿ ನೀವು, ಅಂತರ್ಮುಖಿಯಾಗಿರ್ಬೇಕು ಸದಾ. ಅಂದರೆ ಬೇಕಾದಾಗ ಮಾತ್ರ ತನ್ನ ಮುಖವನ್ನೆಲ್ಲ ಹೊರಗಾಕತ್ತೆ, ಬೇಡದಿದ್ದಾಗ ತಾನು ಒಳಗಿಟ್ಕೊಂಡಿರುತ್ತೆ. ಅರ್ಥ ಆಯ್ತಾ? ಎರಡನೇದು ಅಳವಡಿಸುವ ಶಕ್ತಿ. ವರ್ತಮಾನ ಸಮಯದಲ್ಲಿ ಆತ್ಮಗಳೆಲ್ಲರೂ ಮನೆಗೆ ಹೋಗುವ ಸಮಯ ಆಗಿದೆ. ಹೇಳಿದ್ದೀನಿ ಈಗಾಗಲೇ ಎಲ್ಲ ವಿಡಿಯೋಗಳಲ್ಲಿ, ಇದು ಎಂಡಿಂಗ್ ಸ್ಟೇಜ್ ಅಂತ ಹೇಳಿ. ಅದಕ್ಕೋಸ್ಕರ ತಂದೆ ಬಂದಿದ್ದಾರೆ. ವಿಪರೀತ ಆದಾಗ ದೀಪ ಆರುತ್ತಲ್ವ, ದೂರ ಬರುತ್ತಲ್ಲ, ಆ ರೀತಿ ಸ್ಟೇಜ್ ಇದೆ. ಆದ್ದರಿಂದ ರಾಜಯೋಗಿ ಸಮಯವನ್ನು ವ್ಯರ್ಥ ಮಾಡದೆ ಸತ್ಕರ್ಮ ಮಾಡಿದರೆ ಪುಣ್ಯದ ಫಲ ಸಿಗತ್ತೆ. ನೋಡಿ, ತೆಗೆದುಕೊಂಡು ಮನೆಗೆ ಹೋಗೋದಕ್ಕೆ, ಪುಣ್ಯದ ಫಲವನ್ನು ತೆಗೆದುಕೊಂಡು ಮನೆಗೆ ಹೋಗೋದಕ್ಕೆ ಸದಾ ತಯಾರಾಗಿ ಇರ್ತಾರೆ. ಸಹನ ಶಕ್ತಿ, ಮೂರನೇದು ಸಹನ ಶಕ್ತಿ. ಮರಕ್ಕೆ ಕಲ್ಲನ್ನು ಹೊಡೆದ್ರೆ ಅದು ಮಧುರ ಫಲವನ್ನು ಕೊಡ್ತದೆ. ಅದೇ ರೀತಿ ಯೋಗದ ಮೂಲಕ ಬೇರೆಯವರು ನಮ್ಮ ಮೇಲೆ ನಿಂದನೆಗಳನ್ನು ಮಾಡಿದ್ರೂ ಸಹ, ಜೀವನದಲ್ಲಿ ಅನೇಕ ಕಷ್ಟ ಬಂದರೂ ಸಹ ಅದನ್ನು ಸಹನೆ ಮಾಡುವಂತಹ ಶಕ್ತಿ ಅದರಿಂದ ಈ ರಾಜಯೋಗ ಶಿಕ್ಷಣದಿಂದ ಬರುತ್ತೆ. ಹಾಗೆ ಅಡಗಿಸುವಂತಹ ಶಕ್ತಿ, ನಾಲ್ಕನೇದು ಅಡಗಿಸುವಂತಹ ಶಕ್ತಿ. ಸಮುದ್ರವು ಹೊರಗಡೆ ಬರುವಂತಹ ಕಸವನ್ನು ಹಾಕಿದ್ರೂ ಸಹ ಅದನ್ನು ಅಡಗಿಸಿಕೊಳ್ಳುತ್ತದೆ. ಹಾಗೆಯೇ ಯೋಗದ ಅಭ್ಯಾಸದ ಮೂಲಕ ವಿಶಾಲ ಬುದ್ಧಿಯುಳ್ಳವರಾಗಿ ಅನ್ಯರ ಅವಗುಣಗಳನ್ನು ನಮ್ಮಲ್ಲಿ ಅಡಗಿಸಿಕೊಳ್ಳಬಹುದು. ಆದರೆ ಅವಗುಣಗಳನ್ನು ಇತರರ ಮುಂದೆ ವರ್ಣನೆ ಮಾಡಲಾಗುವುದಿಲ್ಲ. ಅರ್ಥ ಆಯ್ತಾ? ಹ್ಮ್ ಐದನೇದು ಗುರುತಿಸುವಂತಹ ಶಕ್ತಿ. ಅಕ್ಕಸಾಲಿಗನು ಬಂಗಾರವನ್ನು ಕಂಡುಹಿಡಿಯುವ ಕಡ್ಡಿಯ ಮೂಲಕ ಗುರುತಿಸುವರೋ ಹಾಗೆಯೇ ಯೋಗದ ಮೂಲಕ ನಾವು ಸಹ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು, ಸತ್ಯ ಮತ್ತು ಅಸತ್ಯವನ್ನು ಗುರುತಿಸಬಹುದು. ಗೊತ್ತಾಯ್ತಾ? ಆರನೇದು ನಿರ್ಣಯ ಶಕ್ತಿ. ಯೋಗದ ಮೂಲಕ ಯಾವ ಸಮಸ್ಯೆಯನ್ನಾದರೂ ಹಾಗೆ ಪರಿಹರಿಸಿಕೊಳ್ಳಬಹುದು. ನಿರ್ಣಯವನ್ನು ಮಾಡುವಂತಹ ಶಕ್ತಿ ಬುದ್ಧಿಯನ್ನು ಹೆಚ್ಚಿಸುತ್ತದೆ. ಗೊತ್ತಾಯ್ತಾ? ನಿರ್ಣಯ ಮಾಡಬೇಕು ನಾವು, ಏನು ಮಾ ಮುಂದೆ ಹೆಂಗೆ ಜೀವನ ಜೀವನದಲ್ಲಿ ಯಾವುದೇ ಪ್ರಶ್ನೆ ಎದುರಾದಾಗ ನಾವು ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಶಕ್ತಿ ನಮಗೆ ದೊರಕ್ತದೆ. ಏಳನೇದೇನು? ಎದುರಿಸುವ ಶಕ್ತಿ. ಕೆಲವೊಂದು ಪರಿಸ್ಥಿತಿಗಳು ಎಷ್ಟಹ ಗಂಭೀರವಾಗಿರ್ತಾವಲ್ಲ ಅಂತ ಎಂತೆಂತಹ ಗಂಭೀರ ಸ್ಥಿತಿಯನ್ನು ಕೂಡ ಎದುರಿಸುವ ಶಕ್ತಿ ಬರುತ್ತೆ. ನೋಡೋಣ ಬನ್ನಿ. ಯೋಗದ ಮೂಲಕ ಬರುವ ಈ ಶಕ್ತಿಯಿಂದ ಸಣ್ಣ ಸಣ್ಣ ವಿಷಯದಲ್ಲಿ ಭಯಹೀನರಾಗುವ ಮನುಷ್ಯರು ಆತ್ಮೀಯ ಸಂಬಂಧದಲ್ಲಿ ಬಂದಾಗ ಮರಣವನ್ನು ಹೊಂದದವರಿಗೆ ಧೈರ್ಯ ಕೊಡುವಂತಹ ಶಕ್ತಿ, ಮರಣವನ್ನು ಹೊಂದದವರಿಗೆ ಧೈರ್ಯ ಕೊಡುವಂತಹ ಶಕ್ತಿ ಇರ್ತದೆ ಅಂತ, ಎದುರಿಸುವ ಶಕ್ತಿ. ಇನ್ನು ಎಂಟು, ಸಹಯೋಗ ಶಕ್ತಿ. ರಾಜಯೋಗಿಯು ಪರಮಾತ್ಮನ ಸೇವೆಯಲ್ಲಿ ಮತ್ತು ಇತರ ಆತ್ಮಗಳ ಸೇವೆಯಲ್ಲಿ ತನು ಮನ ಧನಗಳ ಮೂಲಕ ಸದಾ ಸಹಯೋಗಿ ಇರ್ತಾರೆ ಅಂತ ಹೇಳಿದ್ದಾರೆ. ಸಹಯೋಗ ಅಂದರೆ ಇಲ್ಲಿ ಆ ಥರ ಅಲ್ಲ ನೋಡಿ, ಸದಾ ಯೋಗದ ಮೂಲಕ ನಾವು ಸಹಯೋಗ ಕೊಡ್ಬೋದು. ಮನಸ್ಸ ಸೇವೆ ಮೂಲಕ, ಕರ್ಮಣ ಸೇವೆ ಮೂಲಕನೂ ಈಗ ಹೇಳಿದ್ರಲ್ಲ ತನು ಮನ ಧನ ಅಂತ, ಆ ರೀತಿ. ಹಾಗೆ ನಾವು ಯೋಗದ ಮೂಲಕನೇ ಹೆಚ್ಚಿಗೆ ಸಹಯೋಗವನ್ನು ನಾವು ನೊಂದಿರೋ ಆತ್ಮಗಳಿಗೆ ಕೊಡ್ತೀವಿ. ಪರಮಾತ್ಮ ಇನ್ನೊಂದು ವಿಷಯ ಹೇಳ್ತಾರೆ, ಯೋಗ ಅಂದರೆ ಏನು? ಯೋಗ ಅಂದರೆ ತನ್ನನ್ನು ಬ ಬಿಂದು ರೂಪಿ ಆತ್ಮ ಅಂತ ಭಾವಿಸ್ಕೊಂಡು ತಾನು ಬಿಂದು ರೂಪಿಯಾಗಿರುವ ಪರಮಾತ್ಮನನ್ನು ನೆನಪು ಮಾಡೋದು. ನಾನು ಬಿಂದು, ಅವರು ಬಿಂದು ಅಂತ ಹೇಳಿ ದೇಹ, ದೇಹ ಸಂಬಂಧ, ದೇಹ ಪದಾರ್ಥ, ದೇಹದ ವೈಭವನ ತ್ಯಜಿಸುವ ಒಬ್ಬ ಪರಮಾತ್ಮನ ಮೇಲೆ ಮನಸ್ಸನ್ನು ಇಡೋದು ಯೋಗ. ಇದು ಈ ಹೇಗೆ ಚಿಕ್ಕ ಮಗು ತನ್ನ ತಂದೆ ನೆನಪು ಮಾಡ್ತೋ ಹಾಗೆ ಆತ್ಮವಾಗಿ ಆತ್ಮಿಕ ತಂದೆಯಾಗಿರುವ ಶಿವ ಪರಮಾತ್ಮನನ್ನ ನೆನಪು ಮಾಡಿ ಯೋಗ ವಿದ್ಯುತ್ ವೈರಿಗೆ ಮಾಡುವುದೇ ಯೋಗ. ಹಾಗೆ ಈ ವಿದ್ಯುತ್ ವೈರಿಗೆ ಇರುವ ಪ್ಲಾಸ್ಟಿಕ್ಕನ್ನು ತೆಗೆದು ಒಳಗಡೆ ಇರುವ ತಂತಿ ಜೋಡಿಸಿದ್ರೆ ವಿದ್ಯುತ್ ಶಕ್ತಿ ಬರ್ತದೆ. ಹಾಗೆಯೇ ದೇಹವನ್ನು ಮರೆತು ಆತ್ಮನಲ್ಲಿರೋ ಸೂಕ್ಷ್ಮ ಶಕ್ತಿಯಾದ ಮನಸ್ಸನ್ನು ಪರಮಾತ್ಮನ ಜೊತೆಯಲ್ಲಿ ಜೋಡಿಸಬೇಕು. ಆತ್ಮಗಳ ಮನೆಯಾಗಿರುವ ಪರಂಧಾಮ ಆತ್ಮಿಕ ತಂದೆ ಪರಮಾತ್ಮನನ್ನು ನೆನಪು ಮಾಡಿದರೆ ಅನೇಕ ಪ್ರಾಪ್ತಿಗಳು ಸಿಗುತ್ತದೆ. ಶ್ರೇಷ್ಠ ಸಂಕಲ್ಪ ಮಾಡುವುದೇ ಯೋಗ. ಆಮೇಲೆ ಪರಮಾತ್ಮ ಇಲ್ಲಿ ಇನ್ನೊಂದು ವಿಷಯ ಹೇಳಿದರೆ, ಹ್ಮ್ ಪರಮಾತ್ಮ ಸರ್ವವ್ಯಾಪಿ ಅಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇದು ನಾವು ನಿಮಗೆ ಮುಖ್ಯವಾಗಿ ತಿಳಿಸಲೇಬೇಕು, ದಯಮಾಡಿ ಕ್ಷಮಿಸಿ, ಅದನ್ನು ನಾವು ಹೇಳಲೇಬೇಕು. ಪರಮಾತ್ಮ ನೋಡಿ, ಅದನ್ನು ಹುಡ್ಕೋಕ್ಕಾಗಲ್ಲ, ತುಂಬ ಲಾಂಗ್ ಇದೆ. ಪರಮಾತ್ಮ ಇಲ್ಲಿ ಮುಖ್ಯವಾಗಿ ಒಂದು ವಿಷಯ ತಿಳಿಸ್ತಾರೆ, ನಾನು ಸರ್ವವ್ಯಾಪಿ ಅಲ್ಲ. ತುಂಬ ಜನ ಸರ್ವವ್ಯಾಪಿ, ಅವನು ಎಲ್ಲ ಕಡೆ ಇದ್ದಾನೆ, ಭಗವಂತ ನೋಡ್ಕೊಂತಿದ್ದಾನೆ, ಆಗತ್ತೆ ಆಗತ್ತೆ ಅಂತ ಹೇಳ್ತಿರ್ತಾರಲ್ವ, ಅದೊಂದು ನೆನಪಿಡಿ. ಯಾಕೆ ಸರ್ವವ್ಯಾಪಿ ಅಲ್ಲ ಅಂತ ಪರಮಾತ್ಮ ಒತ್ತಿ ಒತ್ತಿ ಹೇಳ್ತಿದ್ದಾರೆ? ಭಕ್ತಿಯಲ್ಲಿ ಪರಮಾತ್ಮ ಸರ್ವವ್ಯಾಪಿ ಅಂದರು ಅನೇಕ ಸನ್ಯಾಸಿಗಳು ಹಾಗೂ ಅನೇಕ ಸಾಧು ಸಂತರು ಕೂಡ ಸರ್ವವ್ಯಾಪಿ ಅಂದರು, ಜನ ಕೂಡ ಸರ್ವವ್ಯಾಪಿ ಅಂತ ಹೇಳಿದ್ರು. ಸರ್ವವ್ಯಾಪಿ ಅಂದರೂ ಕೂಡ ಇನ್ ಕೆಟ್ಟ ಕೆಲಸಗಳು ನಿಲ್ತಾ ಇಲ್ಲ ಅಲ್ವಾ?
ಅದಕ್ಕೆ ಹೇಳ್ತಾನೆ ತಂದೆ, ತಾನು ಸರ್ವವ್ಯಾಪಿ ಅಲ್ಲ. ನಾವು ಏನು ಮಾಡಬೇಕು? ಯೋಗದ ಮೂಲಕನೇ ಪರಮಾತ್ಮನನ್ನು ಪಡಿಬೇಕು. ಅರ್ಥ ಆಯ್ತಾ? ಹ್ಞೂ ನೋಡಿ, ಮೂರು ಲೋಕಗಳನ್ನು ನಿಮಗೊಂದ್ಸರಿ ತೋರಿಸ್ತೀನಿ. ಮೇಲೆ ತಂದೆ ಇದ್ದಾರಲ್ಲ ಪರಮಾತ್ಮ, ಅದು ಬಿಂದು ರೂಪದಲ್ಲಿದ್ದಾರೆ. ಅದು ಏನು ಹರಡಿಕೊಂಡಿದೆಯಲ್ಲ ಬಂಗಾರ ವರ್ಣದಲ್ಲೆಲ್ಲ ನಾವು ಆತ್ಮರುಗಳು, ಅದು ಛತ್ರಛಾಯೆ. ನಾವು ನೆನಪು ಮಾಡಿದಾಗ ಆ ಛತ್ರಛಾಯೆಯೊಳಗಿರ್ತೀವಂತೆ, ಆಗ ನಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಅದಕ್ಕೆ ನೆನಪು ಮಾಡ್ರಿ ಅಂತಾರೆ ತಂದೆ. ನಾವು ಪರಮಾತ್ಮ ನೆನಪು ಮಾಡ್ತಾ ಇದ್ರೇ ಅದೊಂದು ಛತ್ರಛಾಯೆ. ಇನ್ನೊಂದು ನೋಡಿ ಸೂಕ್ಷ್ಮ ಲೋಕ, ಇನ್ನೊಂದು ಸಾಕಾರ ಲೋಕ. ಹಾಗೆಯೇ ಇಲ್ಲಿ ಇಲ್ಲಿ ಅವರು ಅಷ್ಟು ಸ್ಪಷ್ಟವಾಗಿ ಕೊಟ್ಟಿಲ್ಲ. ಇದು ನೋಡಿ, ಈ ಭೂಮಿ ಇದೆಯಲ್ಲ, ಇದು ಧರ್ಮರಾಜಪುರಿ. ಅಲ್ಲಿಂದ ಈ ಬ್ರಹ್ಮ ಕೂತಿದಾರಲ್ಲ, ಬ್ರಹ್ಮ ಅವರು, ಇದು ಬ್ರಹ್ಮಪುರಿ, ವಿಷ್ಣುಪುರಿ, ಇದು ಶಂಕರಪುರಿ ಅಂತ ಹೇಳ್ತಾರೆ. ಇವುಗಳನ್ನೆಲ್ಲ ನಾವು ಈ ಅವಸ್ಥೆಗಳನ್ನೆಲ್ಲ ದಾಟಿ ಈ ಈ ಸ್ಟೇಜ್ಗೆ ಬರಬೇಕು ಈ ಯೋಗವನ್ನು ಮಾಡಿದಾಗ. ಅರ್ಥ ಆಯ್ತಾ? ಇದು ಸಾಕಾರ ಲೋಕಕ್ಕೆ ತಂದೆ ತನ್ನ ತನ್ನ ದೇಶವನ್ನು ಬಿಟ್ಟು, ತನ್ನ ಸ್ವಂತ ಸ್ಥಳವನ್ನು ಬಿಟ್ಟು ನಮಗೋಸ್ಕರ ಎಲ್ಲಿ ಬಂದರು? ಈ ಭೂಮಿ ಮೇಲೆ ಬಂದರು. ನೋಡಿದ್ರಲ್ವಾ? ಹ್ಞೂ ಸರಿ, ಇಷ್ಟು ತಿಳ್ಕೊಳ್ಳಿ ಈಗ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ.